ಎಲ್ರಿಗೂ ನಮಸ್ಕಾರ.
ಈಗ ತಾನೇ ಸಿನಿಮಾ ರಿಲೀಸ್ ಆಗ್ತಾ ಇದ್ದೀರಾ, ಮತ್ತೆ ಸಿನಿಮಾ ರೆಡಿ ಆಗ್ತಾ ಇದೆ. ನಿಮ್ಮ ಪಾತ್ರದ ಬಗ್ಗೆ.
ಆ, ಹೌದು, ಸನ್ ಆಫ್ ಮುತ್ತಣ್ಣ ಸನ್ ಆಫ್ ಮುತ್ತಣ್ಣ ಮೊನ್ನೆ ತಾನೇ ರಿಲೀಸ್ ಆಯ್ತು.
ಜೋರಾಗಿ.
ಒಂದು ಒಳ್ಳೆ ಎಮೋಷನಲ್ ಸಬ್ಜೆಕ್ಟ್, ಅದನ್ನು ಚೆನ್ನಾಗಿ ರೀಚ್ ಆಗ್ತಾ ಇದೆ. ಫ್ಯಾಮಿಲಿ ಎಲ್ಲ ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಅಂಡ್ ಇವಾಗ ನಮ್ಮ ಫುಲ್ ಮೀಲ್ ಸಿನಿಮಾ, ಇದು ಒಂಥರ family entertainer, mixture of emotions, ಮತ್ತೆ ತುಂಬಾ ಆ, ಪ್ರೀತಿ ಮೇಲೆ, ಲವ್ಗೆ ತುಂಬಾ ಪ್ರಾಮುಖ್ಯ ಪ್ರಾಮುಖ್ಯತೆ ಇದೆ. ಸೊ ಖುಷಿ ಆಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಅಂಡ್ ಜನರು ಏನ್ ಮೇಡಮ್, ಎಲ್ಲಿ ನೋಡಿದ್ರು ನೀವೇ ಬರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. I am lucky to lucky enough to you know be associated with the team.
ಖುಷಿ ಖುಷಿಯಾಗಿದ್ದಾರೆ.
ಆ ಸಿಕ್ಕಾಪಟ್ಟೆ ಖುಷಿ ಆಗಿದ್ದೀನಿ sir. And I have to talk about music also. Guru sir ಜೊತೆ ನಾವು ಅಸೋಸಿಯೇಟ್ ಆಗಿರೋದಕ್ಕೆ ನಿಜವಾಗ್ಲೂ ನಮ್ಗೆ ಒಂಥರ ಲಕ್ ಅಂತ ಹೇಳ್ಬೇಕು. ಯಾಕಂದ್ರೆ ಎಲ್ಲರಿಗೂ ಆ ಆಪರ್ಚುನಿಟಿ ಸಿಕ್ಕಿಲ್ಲ. ಸಾಕಷ್ಟು ವರ್ಷಗಳಿಂದ ಅವರು ಆ ಸಿನಿಮಾಗಳದೇ, ನಾವೊಂದು ವಿಡಿಯೋ ಕೂಡ ಇದ್ ಮಾಡಿದ್ವಿ, ರಿಲೀಸ್ ಮಾಡಿದ್ವಿ, ವೇರ್ ಅವ್ರಷ್ಟು ಸಿನಿಮಾಗಳು ತಗೊಳ್ದೆ ತುಂಬಾ ಚೂಸಿಯಾಗೆ ಸೆಲೆಕ್ಟ್ ಮಾಡ್ತಾ ಇದ್ರು ಸಬ್ಜೆಕ್ಟ್ಸ್ ಎಲ್ಲ. ಇವಾಗ ನಮ್ ಲಕ್, ಅವ್ರು ನಮ್ ಜೊತೆ ಇದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. I am excited.
ಆ ಕ್ಯಾಸೆಟ್ ಮೆಮೊರೀಸ್ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ನೋಡಿದ್ವಿ. ಸೊ ಈಗ ನಿಮ್ಮ ಸಿನಿಮಾದಿಂದ ಬರ್ತಿದೆ, ನಿಮ್ಗೆ ಯಾವ ತರ ಫೀಲ್ ಆಯ್ತು?
ಏ, ನನ್ಗೂ ಒಂಥರ ಸರ್ಪ್ರೈಸ್ ಆಯ್ತು ಲಿಖಿತ್ ತೋರಿಸಿದಾಗ. ಇದು ನಮಗೂ ಗೊತ್ತಿರ್ಲಿಲ್ಲ ಈ ಪ್ಲಾನು. ನಾವು ಸ್ಕೂಲ್ ಟೈಮ್ ಅಲ್ಲಿ
ಚಿಕ್ಕ ಮಕ್ಳು ಅಂದ್ರೆ ಒಂದರಿಂದ ಎಂಟನೇ ಕ್ಲಾಸ್ ಚಿಕ್ಕ ಮಕ್ಕಳೇ ನಾವು.
Correct, correct.
ಹೋಗಿ ಇವಾಗ ಮತ್ತೊಂದು ಹೋಗಿ
Always young.
ಹೌದು ಹೌದು ಟೇಪ್ ರಿಕಾರ್ಡರ್ ಅಲ್ಲಿ ಕ್ಯಾಸೆಟ್ ಹಾಕೊಂಡು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ್ ನೆನಪು ನನಗೆ.
ಕ್ಯಾಸೆಟ್.
ಸೊ ಆ ನಾಸ್ಟಾಲ್ಜಿಯಾ ಫೀಲ್ ನ ತಿರ್ಗಾ ವಾಪಸ್ಸು ಟೇಪ್ ರಿಕಾರ್ಡರ್ ಅಲ್ಲಿ ಇವತ್ತು ಹಾಡ್ ಕೇಳಿದ್ದು ನಂಗೆ ನಿಜವಾಗ್ಲೂ ಸಖತ್ ಒಂಥರ ರಿಫ್ರೆಶಿಂಗ್ ಆಗಿತ್ತು. ಸೊ ಒಂದು ಹೊಸ ಐಡಿಯಾ, ಹೊಸ ಪ್ರಮೋಷನ್ ಮುಖಾಂತರ ನಾವು ಬರ್ತಾ ಇದೀವಿ. ಇವತ್ತಿಂದ ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಜನರಿಗೆ ಖಂಡಿತ ಇದೊಂದು ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಆಗಿರ್ಬೋದು, ಲವ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು. It's a rom com genre also. ಒಳ್ಳೆ ಟೆಕ್ನಿಷಿಯನ್ಸು, ಒಳ್ಳೆ ಆಕ್ಟರ್ಸು ಎಲ್ಲರೂ ಒಂದು ಕಾಂಬಿನೇಷನ್ ಅಲ್ಲಿ, ಒಂದು ಕೊಲಾಬ್ರೇಷನ್ ಅಲ್ಲಿ ಮಾಡಿದೀವಿ. ಸೊ ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಬಂದ್ಬಿಟ್ಟು, ನವೆಂಬರ್ ಟ್ವೆಂಟಿ ಫಸ್ಟ್ ನಾವು ಬರ್ತಿದೀವಿ, ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.
ರಿಯಾದಲ್ಲಿ ಟೂ ಹೀರೋಸ್ ಇದ್ರು, ಇಲ್ಲಿ ಟೂ ಹೀರೋಯಿನ್ಸ್ ಇದ್ದೀರಾ. ಇಲ್ಲಿ ಹೀರೋಗೇನ್ ಈ ತರ ಗೋಡೆ ಉತ್ಕೊಳ್ಳೋದು?
ಅದು ಅವ್ರನ್ನ ಕೇಳಬೇಕು ನೀವು.
ಇಲ್ಲ, ಅವರು ಇವಾಗ ನಾನಲ್ವಾ ಅಲ್ಲಿ ಮಾಡಿದ್ದು, ಇವಾಗ ಅವ್ರು ಮಾಡ್ಬೇಕನ್ಸುತ್ತೆ ಅಷ್ಟೇ.
ನೀವು ಮಾಡೋದಲ್ವಾ ಆ ತರ? ಅದೇ ಅವ್ರು
ಖುಷಿ ಇಬ್ರು ಇದ್ದಾರೆ ಅಂದ್ರೆ ಒಂದು ಹೆಲ್ತಿ ಕಾಂಪಿಟೇಷನ್ ಇರುತ್ತೆ.
ಹಾ
ಅಲ್ಲ, ಇವ್ರಿಗೂ ಇಬ್ರು ಹೀರೋಸ್ ಇದ್ದಾರೆ.
ಸರಿ.
ಅವರಿಬ್ರು ಬಡ್ಡಿ.
ಅದು ನಮ್ಗೂನು ಇಬ್ರು ಹೀರೋಸ್ ಇದಾರೆ ಇಲ್ಲಿ. ಇಲ್ಲ sir, healthy competition S, ಅದು ಆ, ಮೂರು ಜನದಲ್ಲೂ ಇದೆ, ನಾಲ್ಕು ಜನದಲ್ಲೂ ಇದೆ.
But yeah,
ಆಕ್ಟಿಂಗ್ ಮಾಡ್ಬೇಕಂದ್ರೆ ನೀನಾ ನಾನಾ, ನೀನಾ ನಾನಾ ಅನ್ನೋ ಕಾಂಪಿಟೇಷನ್ ಅಲ್ಲೇ ಮಾಡಿದೀವಿ. ಆ, ಸಿಕ್ಕಾಪಟ್ಟೆ ಫಾಸ್ಟ್ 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 ಆಗಿ ಎಲ್ಲ ಶೂಟ್ ಎಲ್ಲ ಮುಗಿಸಿದ್ವಿ. And we were waiting for a right time to you know come out. ಸಾಕಷ್ಟು ಆ, ಕನ್ನಡ ಸಿನಿಮಾ ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಆಗಿರ್ಬೋದು, ಅಂಡ್ ವಾರಕ್ಕೆ ಹತ್ತು ಹದಿನೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ನಮಗೆ ಥಿಯೇಟರ್ಗಳು ಬೇಕು. ಸೊ ಆ ಆ, ನಿಟ್ಟಿನಲ್ಲಿ ನಾವು November twenty first correct time ಅಂತ ಅನ್ಕೊಂಡು ಬಂದಿದೀವಿ. ಸೊ ನೋಡೋಣ ಸರ್. ಅಂಡ್ ನನ್ನ ತೇಜಸ್ವಿನಿ ಮಧ್ಯೆ ಆಗಿರ್ಬೋದು, ಅವೆನ್ ಲಿಖಿತ್ ಅಂಡ್ ಎಲ್ಲರ ಹತ್ರನೂ ಒಳ್ಳೆ ಲೈಕ್ ಅ ಫ್ಯಾಮಿಲಿ ಒನ್ಲಿ, ಎಲ್ಲ ನಕ್ಕೊಂಡು ಮಜಾ ಮಾಡ್ಕೊಂಡು ಖುಷಿಯಿಂದ ಅಂಡ್ ಇಷ್ಟಪಟ್ಟು ಈ ಸಿನಿಮಾನ ಮಾಡಿದೀವಿ. ಸೊ ರಿಸಲ್ಟ್ ಇಪ್ಪತ್ತೊಂದನೇ ತಾರೀಕು ನವೆಂಬರ್ ಬರುತ್ತೆ, ನೋಡ್ಬೇಕು ಹೇಗಿರುತ್ತೆ ಅಂತ.
ಬಗ್ಗೆ ಜೋರ ಮಾತಾಡಿ.
ಆಮ್, ನನ್ನ ಪಾತ್ರ ಪ್ರೀತಿ ಅಂತ. ಸೊ ಒಂದು ಮೇಕಪ್ ಆರ್ಟಿಸ್ಟ್ ಒಂದು ಪಾತ್ರ ಇದು. ಒಂದು ಒಳ್ಳೆ ಆ, ಇದಕ್ಕೆ ಕ್ಯೂಟ್ ಆಗಿರೋ ಒಂದು ಎಫೆಕ್ಟ್ ಕೊಟ್ಟಿದ್ದಾರೆ. ಸೊ ಎಸ್, ಅಷ್ಟೇ ಸದ್ಯಕ್ಕೆ ಹೇಳ್ತೀನಿ. ಪ್ರಮೋಷನ್ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಜಾಸ್ತಿ ಮಾತಾಡ್ತೀವಿ ಇದ್ರ ಬಗ್ಗೆ. ಬಟ್ ಇದು ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. I think I should thank the whole team. ನಾನು ಖುಷಿ ಕ್ಯಾಸೆಟ್ ನೋಡಿ ಒಂಥರ ನಾಸ್ಟಾಲಜಿಯಾ ಫೀಲಿಂಗ್ ಇದು. ನಾವು ಪ್ರಾಕ್ಟೀಸ್ ಮಾಡ್ತಿದ್ದಿದ್ದೆಲ್ಲ ಕ್ಯಾಸೆಟ್ ಅಲ್ಲಿ, ಸೊ ಸ್ಕೂಲ್ ಟೈಮ್ ಅಲ್ಲಿ. So this is again very good experience ಅನ್ಸುತ್ತೆ.
ಸಾಂಗ್ ಬಗ್ಗೆ ಹೇಳೋದು.
ಅವ್ರು ಹೇಳ್ತಿದ್ದಾಗೆ ಗುರು ಸರ್ದು music is never outdated. ಇವಾಗ್ಲೂ we listen to that, ಒಂದ್ ಜೋಶ್ ಕೊಡುತ್ತೆ. ಸೊ ಹಾಗೆ ನಮ್ಮಲ್ಲೂ ಮೂರ್ ಸಾಂಗ್ಸ್ ಇದೆ ಅಂಡ್ ತುಂಬಾ ಅದ್ಭುತವಾಗಿ ಬಂದಿದೆ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂಡ್ ಶೇರ್ ಮಾಡಿ, ನೀವೆಲ್ಲ ಸಪೋರ್ಟ್ ಮಾಡಿ. ಎಲ್ರು ಆಕ್ಚುಲಿ ನಾವು ಸಿಕ್ತಿದ್ದಾಗ ಎಲ್ರು ಕೇಳ್ತಾ ಇದ್ರಿ ಫುಲ್ ಮೀಲ್ಸ್ ಯಾವಾಗ ಮೇಡಮ್ ಅಂತ. So finally Full Meals November twenty first release ಆಗ್ತಾ ಇದೆ. ಸೊ ನಮ್ ಪ್ರಮೋಷನ್ಗಳಿಗೆಲ್ಲ ನಿಮ್ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀನಿ. ಸರ್,
ಶೂಟಿಂಗ್ ಎಕ್ಸ್ಪೀರಿಯನ್ಸ್.
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಅದೇ ಅವ್ರು ಹೇಳ್ದಂಗೆ ಒಳ್ಳೆ ಫ್ಯಾಮಿಲಿ ತರ ನಾವು ಶೂಟಿಂಗ್ ಮಾಡಿದೀವಿ ಅಂಡ್ ತುಂಬಾನೇ we had lot of fun. ನೀವ್ ಕೇಳಿದ್ರಿ ಕಾಂಪಿಟೇಷನ್ ಇರುತ್ತಲ್ಲ ಎರಡು ಹೀರೋಯಿನ್ಗಳಿದ್ದಾಗ ಅಂತ, ಬಟ್ ಕಾಂಪಿಟೇಷನ್ ಹೆಲ್ದಿ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. ಬಟ್ ತುಂಬಾನೇ ಆ, ಒಂದೊಳ್ಳೆ ಬಾಂಧವ್ಯ ಬೆಳೆದಿದೆ. ಖುಷಿ ಅವರಾಗ್ಲಿ, ಅವರು ನಮ್ಮಿಬ್ಬರ ಮಧ್ಯೆ ಅದೊಂಥರ ಅನ್ಹೆಲ್ದಿ ಕಾಂಪಿಟೇಷನ್ ಇರ್ಲೇ ಇಲ್ಲ. ನಾವ್ ಚೆನ್ನಾಗ್ ಕಾಣ್ದಿಲ್ಲ, ಏನಾದ್ರು ಒಂದು ಡಿಫೆಕ್ಟ್ ಏನಾದ್ರು ಮಾಡ್ಬೇಕು ಅಂದ್ರೆ ಅವ್ರು ಹೇಳ್ತಿದ್ರು, ಇಲ್ಲ it was vice versa. So there was a healthy competition and very nice relationship between us. So ಅದು.